ನೋಡಿ, ಈ ಶಾಸನದ ಪ್ರಕಾರ ಕ್ರಿಸ್ತಶಕ ಸಾವಿರದ ಇನ್ನೂರ ಹತ್ತೊಂಬತ್ತರಲ್ಲಿ ರೇಚಿಮಯ್ಯ ದಂಡನಾಯಕ ಮತ್ತು ಆತನ ಪತ್ನಿ ಗೌರಾದೇವಿ ಇವರು ಈ ಬಸದಿಯನ್ನ ನಿರ್ಮಾಣ ಮಾಡಿದ್ದಾಗಿ ನಮಗೆ ಮಾಹಿತಿ ಸಿಗುತ್ತೆ. ಅಂದ್ರೆ ಸಹಸ್ರಕೂಟ ಬಿಂಬ ಅಂತ ಹೇಳ್ತೀವಿ ನಾವು. ನೋಡಿ, ಸಣ್ಣ ಸಣ್ಣದಾಗಿ ಇಲ್ಲಿ ಆ ಜಿನಬಿಂಬಗಳನ್ನ ನಾವು ನೋಡ್ಬೋದು. ಎಷ್ಟು ಅಂದ್ರೆ ಒಂದು ಅಂಗುಲ, ಒಂದು ಅಂಗುಲ ಅಷ್ಟೇ ಇದೆ ಇದು. ಅದರಿಂದನೇ ಈ ಬಸದಿ ಇಲ್ಲಿ ತುಂಬಾ ಜನಕ್ಕೆ ಯಾರಿಗೂ ಗೊತ್ತೇ ಇಲ್ಲ. ಇಲ್ಲಿ ಬರೋ ಅರಸೀಕೆರೆಗೆ ಬರುವಂಥ ಪ್ರವಾಸಿಗರಿಗೆ ಈ ಬಸದಿ ಇದೆ ಅನ್ನೋದೇ ಗೊತ್ತಿಲ್ಲ. ನೋಡಿ, ಈ ಬಸದಿಯ ಪ್ರಮುಖ ಆಕರ್ಷಣೆ ಇಲ್ಲಿನ ಚಾವಣಿಯಲ್ಲಿರುವಂತಹ ವಿತಾನಗಳು. ವಿತಾನಗಳು ಅಂದ್ರೆ ಭುವನೇಶ್ವರಿಗಳು. ಸೊ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ನಮಗೆ ಇದೇ ರೀತಿಯ ವಿತಾನ ಭುವನೇಶ್ವರಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ನಿಟ್ಟೂರಿನಲ್ಲಿರುವಂತಹ ಒಂದು ಬಸದಿಯಲ್ಲಿ ಕೂಡ ಕಂಡು ಬರುತ್ತೆ. ನಮಸ್ಕಾರ ಗೆಳೆಯರೇ, Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸ್ನೇಹಿತರೆ, ನಾನಿವತ್ತು ಬಂದಿರುವಂಥ ಒಂದು ಊರು ಅರಸೀಕೆರೆ, ಹಾಸನ ಜಿಲ್ಲೆಯ ಒಂದು ತಾಲೂಕು ಅರಸೀಕೆರೆ. ಈ ಒಂದು ಊರಿಗೆ ಬಂದಿದ್ದೀನಿ. ತುಂಬ ಜನರಿಗೆ ಗೊತ್ತಿಲ್ಲದಿರುವಂತಹ ಒಂದು ಹೊಯ್ಸಳ ದೇವಾಲಯ ಅಥವಾ ಹೊಯ್ಸಳ ಬಸದಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಇಷ್ಟಪಟ್ಟಿದ್ದೀನಿ ಈ ವಿಡಿಯೋ ಮುಖಾಂತರ. ಅದೇ ಅರಸೀಕೆರೆಯ ಸಹಸ್ರಕೂಟ ಜಿನಾಲಯ ಅಥವಾ ಸಹಸ್ರಕೂಟ ಬಸದಿ. ನನ್ನ ಹಿಂಭಾಗದಲ್ಲಿ ನೋಡ್ತಾ ಇದ್ದೀರಾ, ಇದೇ ಆ ಜೈನ ಬಸದಿ. ಈ ಅರಸೀಕೆರೆಗೆ ಬರುವಂತಹ ಬಹುತೇಕ ಜನರಿಗೆ ಈ ಬಸದಿ ಇರೋದೇ ಗೊತ್ತಿಲ್ಲ. ಇದು ಎಲ್ಲಿದೆ ಅಂದರೆ ಅರಸೀಕೆರೆಯಿಂದ ಶಿವಾಲಯ ಅಂತ ಇದೆ ಅಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಲಗಡೆನೇ ನಾ ಈ ಒಂದು ಬಸದಿ ಕಾಣುತ್ತೆ. ಆದರೂ ತುಂಬ ಜನ ಇದನ್ನ ಗಮನಿಸದೆ ಮುಂದೆ ಹೋಗ್ಬಿಡ್ತಾರೆ. ಈ ಬಸದಿ ಕೂಡ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ಒಂದು ಸುಂದರವಾದ ಬಸದಿ. ಆತ್ಮೀಯರೇ, ಅರಸೀಕೆರೆಯ ಸಹಸ್ರಕೂಟ ಜಿನಾಲಯದ ಬಗ್ಗೆ ಮಾತಾಡೋಕ್ಕಿಂತ ಮೊದಲು ಅರಸೀಕೆರೆಯ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ನೋಡಿ, ಹೊಯ್ಸಳರ ಕಾಲದಲ್ಲಿ ತುಂಬಾ ದೊಡ್ಡ ವಾಣಿಜ್ಯ ಪಟ್ಟಣ ಆಗಿತ್ತು ಅರಸೀಕೆರೆ. ಅದಕ್ಕೂ ಮೊದಲು ಚಾಲುಕ್ಯರ ಒಬ್ಬ ರಾಣಿ ಇಲ್ಲಿ ಒಂದು ಕೆರೆಯನ್ನ ಕಟ್ಟಿಸಿದ್ರಿಂದ ಇದಕ್ಕೆ ಅರಸೀಕೆರೆ ಅಂತ ಹೆಸರು ಬಂತು ಅಂತ ನಮಗೆ ಮಾಹಿತಿ ಸಿಗುತ್ತೆ. ಅದ ನಂತರ ಹೊಯ್ಸಳರ ಕಾಲಕ್ಕೆ ಇದು ಬಹುದೊಡ್ಡ ವಾಣಿಜ್ಯ ಪಟ್ಟಣವಾಗಿ ಅಭಿ ಅಭಿವೃದ್ಧಿಯನ್ನ ಪಡೆಯಿತು. ಎಷ್ಟು ಅಂದ್ರೆ ಇದನ್ನ ತೆಂಕಣದ ಅಯ್ಯಾವಳೆ ಅಂತ ನಮ್ಮ ಶಾಸನಗಳಲ್ಲಿ ವರ್ಣನೆ ಮಾಡಿದ್ದಾರೆ. ತೆಂಕಣದ ಅಯ್ಯಾವಳೆ ಅಂದ್ರೆ ದಕ್ಷಿಣದ ಉತ್ತರದಲ್ಲಿ ಒಂದು ಐಹೊಳೆ ಇದೆ, ಅದು ಕೂಡ ಚಾಲುಕ್ಯರ ಕಾಲಕ್ಕೆ ಒಂದು ದೊಡ್ಡ ವಾಣಿಜ್ಯ ಪಟ್ಟಣ. ಅದೇ ರೀತಿ ದಕ್ಷಿಣದಲ್ಲಿದ್ದಂತಹ ಅರಸೀಕೆರೆ ವಾಣಿಜ್ಯ ಪಟ್ಟಣ, ಇದಕ್ಕೆ ತೆಂಕಣದ ಅಯ್ಯಾವಳೆ ಅಂದ್ರೆ ದಕ್ಷಿಣದ ಐಹೊಳೆ ಅಂತ ಇದನ್ನ ಕರೀತಾ ಇದ್ರು. ಅಷ್ಟು ಮಟ್ಟಿಗೆ ಇದು ಫೇಮಸ್ ಆಗಿತ್ತು. ಬಹು ದೊಡ್ಡ ದೊಡ್ಡ ವರ್ತಕರು ಇಲ್ಲಿ ವ್ಯಾಪಾರಗಳನ್ನ ಮಾಡ್ತಾ ಇದ್ರು. ಇಲ್ಲಿ ಸ್ಥಳೀಯ ವರ್ತಕರಷ್ಟೇ ಅಲ್ಲ, ಸುತ್ತಮುತ್ತಲ ರಾಜ್ಯಗಳಿಂದ ಕೂಡ ನಾನಾ ದೇಶೀಯರು ಬರ್ತಾ ಇದ್ರು. ಇಲ್ಲಿ ಕೇರಳದಿಂದ ಬಂದಂತಹ ವರ್ತಕರು ಸುತ್ತಮುತ್ತಲ ಊರುಗಳಲ್ಲಿ ದೇವ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಷ್ಟು ಪ್ರಸಿದ್ಧಿಯನ್ನ ಪಡೆದಂತಹ ಅರಸೀಕೆರೆ ಇವತ್ತು ಹಾಸನ ಜಿಲ್ಲೆಯ ಒಂದು ತಾಲೂಕು ಕೇಂದ್ರ ಆಗಿದೆ. ನೋಡಿ, ಬಸದಿಯ ಆವರಣದಲ್ಲಿ ಒಂದು ಶಾಸನವನ್ನ ಸಂರಕ್ಷಣೆ ಮಾಡಿದ್ದಾರೆ. ಸುಮಾರು ಒಂದು ಏಳು ಅಡಿ ಎತ್ತರ ಇರುವಂತಹ ಶಾಸನ. ಕೆಳಭಾಗದಲ್ಲಿ ಸಿಂಹಪೀಠ ಇದೆ, ಸಿಂಹಪೀಠ ಇದೆ. ಬಹುಶಃ ಇದ್ರ ಮೇಲೆ ಇನ್ನೊಂದು ಬೇರೆ ವಿಗ್ರಹ ಇತ್ತು ಅನ್ಸುತ್ತೆ. ಇದು ಶಾಸನ ಇರಲಿಲ್ಲ ಮೂಲತಃ, ಆದರೆ ಈಗ ಶಾಸನವನ್ನ ಇದ್ರ ಮೇಲೆ ಸಂರಕ್ಷಣೆ ಮಾಡಿದ್ದಾರೆ. ನೋಡಿ, ಈ ಶಾಸನದ ಪ್ರಕಾರ ಕ್ರಿಸ್ತಶಕ ಸಾವಿರದ ಇನ್ನೂರ ಹತ್ತೊಂಬತ್ತರಲ್ಲಿ ರೇಚಿಮಯ್ಯ ದಂಡನಾಯಕ ಮತ್ತು ಆತನ ಪತ್ನಿ ಗೌರಾದೇವಿ ಇವರು ಈ ಬಸದಿಯನ್ನ ನಿರ್ಮಾಣ ಮಾಡಿದ್ದಾಗಿ ನಮಗೆ ಮಾಹಿತಿ ಸಿಗುತ್ತೆ. ಅಂದರೆ ಆಗ ಹೊಯ್ಸಳ ಸಾಮ್ರಾಜ್ಯವನ್ನ ಆಳ್ತಾ ಇದ್ದಂತಹ ಅರಸ ಎರಡನೇ ಬಲ್ಲಾಳ. ಆ ಎರಡನೇ ಬಲ್ಲಾಳನ ದಂಡನಾಯಕನಾಗಿದ್ದು ರೇ ವಸು ವಸುದೈಕ ಬಾಂಧವ ರೇಚಿಮಯ್ಯ ದಂಡನಾಯಕ. ನಿಮಗೆಲ್ಲ ನೆನಪಿರ್ಬೋದು, ಶ್ರವಣಬೆಳಗೊಳ ಶ್ರವಣಬೆಳಗೊಳದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಜಿನನಾಥಪುರ ಅಂತ ಇದೆ. ಅಲ್ಲಿ ಶಾಂತಿನಾಥ ಬಸದಿ ಅಂತ ಇದೆ. ತುಂಬ ಅದ್ಭುತವಾಗಿರುವಂತಹ ಒಂದು ಬಸದಿ. ಆ ಬಸದಿಯನ್ನ ನಿರ್ಮಾಣ ಮಾಡಿದ್ದು ಕೂಡ ಇದೇ ನಮ್ಮ ವಸುದೈಕ ಬಾಂಧವ ರೇಚಿಮಯ್ಯ ದಂಡನಾಯಕ. ಸೊ ಆ ದಂಪತಿಗಳು ಕಟ್ಟಿಸಿರುವಂತಹ ಒಂದು ಬಸದಿ ಇದು. ಅವರು ಯಾರಿಗೋಸ್ಕರ ಕಟ್ಟಿಸ್ತಾರೆ ಅಂತ ಹೇಳಿದ್ರೆ ಸಾಗರನಂದಿ ಸಾಗರನಂದಿ ಸಿದ್ಧಾಂತ ದೇವರಿಗೆಂದು ಈ ಒಂದು ಬಸದಿಯನ್ನ ಕಟ್ಟಿಸ್ತಾರೆ. ಮತ್ತೆ ಈ ಬಸದಿಯನ್ನ ನಿರ್ಮಾಣ ಮಾಡದಂತಹ ಶಿಲ್ಪಿ ನೇಮೋಜ, ಆತನ ಒಂದು ನೇತೃತ್ವದಲ್ಲಿ ಈ ಒಂದು ಸಹಸ್ರಕೂಟ ಜಿನಾಲಯವನ್ನ ನಿರ್ಮಾಣ ಮಾಡಲಾಗುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ಬಲಗಡೆ ನೋಡ್ತಿದ್ದೀರಾ, ಇಲ್ಲಿ ಈ ಭಾಗದಲ್ಲಿ ಇದು ಮೂಲ ಮೂಲ ಗರ್ಭಗುಡಿಯಲ್ಲಿದ್ದಂತಹ ಮೂಲ ಸಹಸ್ರಕೂಟ ಜಿನಾಲಯ, ಅಂದ್ರೆ ಸಹಸ್ರಕೂಟ ಬಿಂಬ ಅಂತ ಹೇಳ್ತೀವಿ ನಾವು. ನೋಡಿ, ಸಣ್ಣ ಸಣ್ಣದಾಗಿ ಇಲ್ಲಿ ಆ, ಜಿನಬಿಂಬಗಳನ್ನ ನಾವು ನೋಡ್ಬೋದು. ಎಷ್ಟು ಅಂದ್ರೆ ಒಂದು ಅಂಗುಲ, ಒಂದು ಅಂಗುಲ ಅಷ್ಟೇ ಇದೆ ಇದು. ಅಷ್ಟಾಗಿ ಇಡೀ ಒಂದು ಶಿಲ್ಪದ ತುಂಬ ಒಂದು ಪ್ರತಿಮೆ ತುಂಬ ಎಲ್ಲ ಕಡೆ ಈ ಸಣ್ಣ ಸಣ್ಣದ ಮೂರ್ತಿಗಳನ್ನ ಕೆತ್ತನೆ ಮಾಡಿದ್ದಾರೆ. ಸೊ ಇದರ ಒಂದು ಪ್ರತೀಕ ಏನು ಅಂದ್ರೆ ಇದರಲ್ಲಿ ಇದರಲ್ಲಿ ಸಹಸ್ರಕೂಟ ಅಂದ್ರೆ ಸಹಸ್ರ ಅಂದ್ರೆ ಒಂದು ಸಾವಿರ, ಒಂದು ಸಾವಿರ ಜಿನಬಿಂಬಗಳನ್ನ ಈ ಒಂದು ಆ, ಶಿಲ್ಪದಲ್ಲಿ ಕೆತ್ತನೆ ಮಾಡಿದ್ದಾರೆ ಅಂತ ಅರ್ಥ ಬರುತ್ತೆ. ಆದ್ರೆ ಈಗ ಒಳಗಡೆ ಇರೋದು ನಂತರ ಪ್ರತಿಷ್ಠಾಪನೆ ಮಾಡಿರುವಂತಹ ಸಹಸ್ರಕೂಟ ಜಿನಬಿಂಬ. ಸೊ ಇದು ಮೂಲತಃ ಇದ್ದಂತಹ ಆ, ಜಿನಬಿಂಬ ಇದು. ಮತ್ತೆ ಇದು ನೋಡಿ, ಎಲ್ಲಾ ಎಲ್ಲಾ ಕಡೆ ನಮ್ಮ ಧ್ಯಾನಸಕ್ತ ತೀರ್ಥಂಕರರ ಶಿಲ್ಪಗಳನ್ನ ಕೆತ್ತನೆ ಮಾಡಿದ್ದಾರೆ. ಕೆಳಭಾಗದಲ್ಲಿ ಸಿಂಹಪೀಠ ಇದೆ, ಅದರ ಮೇಲ್ಭಾಗದಲ್ಲಿ ತೀರ್ಥಂಕರರ ಸುತ್ತಮುತ್ತ ಸಣ್ಣ ಸಣ್ಣದಾಗಿರುವಂತಹ ಆ, ನಮ್ಮ ತೀರ್ಥಂಕರರ ಮೂರು ಜಿನ ಜಿನಬಿಂಬಗಳನ್ನ ಕೆತ್ತನೆ ಮಾಡಿದ್ದಾರೆ. ಎಷ್ಟು ಅದ್ಭುತ ಅಂದ್ರೆ ನೋಡೋದಕ್ಕೆ ಒಂಥರ ತುಂಬಾ ಖುಷಿ ಅನ್ಸುತ್ತೆ. ಸಹಸ್ರಕೂಟ ಜಿನಬಿಂಬ ಇದು. ಅದಕ್ಕೆ ಹೆಸರಿಗೆ ತಕ್ಕನಾಗೆ ಸಣ್ಣ ಸಣ್ಣದಾಗಿ ಇಲ್ಲಿ ನಮಗೆ ಜಿನಬಿಂಬಗಳನ್ನ ಕಾಣ್ಬೋದು. ನೋಡಿ, ಧಾರ್ಮಿಕ ಸಾಮರಸ್ಯ ಆ, ಹೇಗಿರುತ್ತೆ ಅಂದ್ರೆ ಇದು ಒಂದು ಜೈನ ಬಸದಿ. ಜೈನ ಬಸದಿಯಲ್ಲಿ ವಿಷ್ಣುವಿನ ಒಂದು ರೂಪವಾದ ನಾರಾಯಣನ ವಿಗ್ರಹವನ್ನ ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಸೊ ಇದು ಎಲ್ಲಿಂದ ಬಂತು ಅಂದ್ರೆ ಊರೊಳಗಡೆ ಒಂದು ಹೊಯ್ಸಳ ದೇವಸ್ಥಾನ ಇತ್ತು, ಆದ್ರೆ ಈಗ ಅದು ವಿಠಲನ ದೇವಸ್ಥಾನ ಅಂತ ಆಗಿದೆ. ಆ ದೇವಸ್ಥಾನ ಮೂಲತಃ ಹೊಯ್ಸಳ ದೇವಸ್ಥಾನ. ಅಲ್ಲಿ ಚೆನ್ನಕೇಶವನ ವಿಗ ಚೆನ್ನಕೇಶವನ ದೇವಸ್ಥಾನ ಅಂತ ನಮಗೆ ರೆಕಾರ್ಡ್ ಇದೆ ಶಾಸನಗಳಲ್ಲಿ. ಆ ದೇವಸ್ಥಾನದಲ್ಲಿ ಇದ್ದಂತಹ ಒಂದು ಮೂರ್ತಿಯನ್ನ ಇದು ಭಿನ್ನ ಆಗಿದೆ. ಇಲ್ಲಿ ಒಂದು ಕೈ ನೋಡ್ತಾ ಇದ್ರೆ ಒಂದು ಕೈ ಮುರಿದಿದೆ, ಇದರಲ್ಲಿ ಚಕ್ರ ಇರಬೇಕಾಗಿತ್ತು. ಸೊ ಚಕ್ರ ಇದು ಭಿನ್ನ ಆಗಿರೋದ್ರಿಂದ ಇಲ್ಲಿ ತಂದು ಸಂರಕ್ಷಣೆಯನ್ನ ಮಾಡಿದ್ದಾರೆ. ಸುಮಾರು ಏಳು ಅಡಿ ಎತ್ತರ ಇರುವಂತಹ ಒಂದು ಮೂರ್ತಿ ಇದು. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಅಷ್ಟು ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂಥದ್ದು. ಈ ಕಡೆ ಶಂಖ, ಕಮಲ, ಗದೆ ಮತ್ತು ಈ ಒಂದು ಕೈಯಲ್ಲಿ ಚಕ್ರ ಇರಬೇಕಾಗಿತ್ತು. ಸೊ ಹಾಸನ ಡಿಸ್ಟಿಕ್ ಅಲ್ಲಿ ಸಿಗುವಂತಹ ನಾರಾಯಣನ ವಿಗ್ರಹಗಳು ಬಹಳ ಅಪರೂಪ. ಒಂದು ಕುರುವಂಕದಲ್ಲಿದೆ, ಇನ್ನೊಂದು ಬೇಲೂರು ತಾಲೂಕಿನ ಉತ್ತೊಳಲು ಅನ್ನೋ ಊರಲ್ಲಿದೆ, ಆಮೇಲೆ ಇಲ್ಲೊಂದಿದೆ. ಇದು ಭಗ್ನ ಆಗಿರೋದ್ರಿಂದ ಇದಕ್ಕೆ ಪೂಜೆಗಳು ಸಲ್ತಾ ಇಲ್ಲ ಈಗ. ಆದರೂ ಕೂಡ ವಿಗ್ರಹವನ್ನ ಏನು ಮಾಡದೆ ಇಲ್ಲಿ ಒಂದು ರೀತಿಯಲ್ಲಿ ಸಂರಕ್ಷಣೆಯನ್ನ ಮಾಡಿದ್ದಾರೆ. ಯಾರು ಸಂರಕ್ಷಣೆ ಮಾಡಿದ್ರು ಅವ್ರಿಗೆಲ್ಲ ತುಂಬಾ ದೊಡ್ಡ ಧನ್ಯವಾದಗಳನ್ನ ಹೇಳೋಣ. ಸ್ನೇಹಿತರೆ, ಸಹಸ್ರಕೂಟ ಜಿನಾಲಯಕ್ಕೆ ಸಂಬಂಧಪಟ್ಟಂತಹ ಒಂದು ಶಾಸನ ನೋಡಿದ್ವಿ. ಅದರಲ್ಲಿ ಯಾವಾಗ ಈ ಶಾ ಈ ಬಸದಿಯನ್ನು ನಿರ್ಮಾಣ ಮಾಡಿದ್ರು ಅನ್ನೋ ಒಂದು ಐತಿಹಾಸಿಕ ಮಾಹಿತಿಯನ್ನ ಪಡ್ಕೊಂಡ್ವಿ. ಈಗ ಬಸದಿ ಹೇಗಿದೆ ಅಂತ ನೋಡೋಣ. ಈಗ ಒಳಗಡೆ ಹೋಗೋಣ. ಇದು ನೋಡಿ, ಇದು ಎಂಟ್ರೆನ್ಸ್. ಇದು ಎಂಟ್ರೆನ್ಸ್ ಇಂದ ಸ್ವಲ್ಪ ಮೇ ಮೆಟ್ಲತ್ತಿ ಹೋಗ್ತಾ ಇದ್ದಂಗೆ ನಮಗೆ ಇಲ್ಲಿ ಕೈಸಾಲೆ ಮಂಟಪ ಅಂತ ಇದೆ ನೋಡಿ. ಇದು ಕೈಸಾಲೆ ಮಂಟಪ ಅಂತ ಕರಿತೀವಿ. ಇಲ್ಲಿ ಒಟ್ಟು ಎರಡು ಕಂಬಗಳ ಒಂದು ರಚನೆ ಇದೆ. ಎರಡು ಒಂದು ಒಟ್ಟು ನಾಲ್ಕು ಕಂಬಗಳ ರಚನೆ. ಇದು ಮುಖಮಂಟಪ ಅಂತ ಮುಖಮಂಟಪ ಅಂತಾನೂ ನಾವು ಕರಿಬಹುದು. ಆದರೆ ಇದನ್ನ ಕೈಸಾಲೆ ಮಂಟಪ ಅಂತ ಕರಿತಾ ಇದೀವಿ. ಇದು ಮುಖ್ಯ ಪ್ರವೇಶ ದ್ವಾರ ನೋಡಿ. ಇದು ಮುಖ್ಯ ಪ್ರವೇಶ ದ್ವಾರ. ಇದು ಮುಖ್ಯ ಪ್ರವೇಶ ದ್ವಾರದ ಲಲಾಟದಲ್ಲಿ ಏನು ಕೆತ್ತನೆ ಇಲ್ಲ. ಆದರೆ ಈ ದ್ವಾರದ ಎರಡೂ ಕಡೆ ನಮಗೆ ದ್ವಾರಪಾಲಕರನ್ನು ಕೂಡ ನಾವು ನೋಡಬಹುದು. ಇಲ್ಲೂ ಒಂದು ದ್ವಾರಪಾಲಕ ಮತ್ತು ಈ ಭಾಗದಲ್ಲಿ ಒಂದು ದ್ವಾರಪಾಲಕರನ್ನು ನಾವು ನೋಡಬಹುದು. ಆತ್ಮೀಯರೇ, ದೇವಸ್ಥಾನದ ಒಳಗಡೆ ಬಸದಿಯ ಒಳಗಡೆ ಬಂದಿದ್ದೀವಿ. ಸಾಮಾನ್ಯವಾಗಿ ನಮಗೆ ಎಲ್ಲ ಹೊಯ್ಸಳ ಬಸದಿ ಅಥವಾ ದೇವಾಲಯಗಳಲ್ಲಿ ಕಾಣುವುದು ನವರಂಗ ಮಂಟಪ ಅಂತ. ನವರಂಗ ಮಂಟಪ ಅಂದರೆ ಇಲ್ಲಿ ಒಂದು ನಾಲ್ಕು ಕಂಬಗಳಿರುತ್ತೆ. ಆ ಕಂಬಗಳಿರೋದ್ರಿಂದ ನಮಗೆ ಚಾವಣಿ ಒಟ್ಟು ಒಂಬತ್ತು ಭಾಗಗಳಾಗಿ ವಿಂಗಡಣೆ ಆಗಿರುತ್ತೆ. ಸೊ ಅದೇ ತರಹ ನಮಗೆ ಅರಸೀಕೆರೆಯ ಸಹಸ್ರಕೂಟ ಬಸದಿಯಲ್ಲೂ ಕೂಡ ನಮಗೆ ಒಂದು ನವರಂಗ ಅಂತ ಕಾಣ್ತೀವಿ. ಈಗ ನೀವು ನೋಡ್ತಾ ಇದ್ದೀರಾ, ಒಟ್ಟು ನಾಲ್ಕು ಕಂಬಗಳಿದೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಕಂಬಗಳು. ಎಲ್ಲ ಕಂಬಗಳು ಹೊಳಪಿನಿಂದ ಕೂಡಿರುವಂಥ ಒಂದು ಕಂಬಗಳಾಗಿವೆ. ನೋಡಿ, ಈ ಬಸದಿಯ ಪ್ರಮುಖ ಆಕರ್ಷಣೆ ಇಲ್ಲಿನ ಚಾವಣಿಯಲ್ಲಿರುವಂತಹ ವಿತಾನಗಳು. ವಿತಾನಗಳು ಅಂದರೆ ಭುವನೇಶ್ವರಿಗಳು. ಸೊ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ನಮಗೆ ಇದೇ ರೀತಿಯ ವಿತಾನ ಭುವನೇಶ್ವರಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ನಿಟ್ಟೂರಿನಲ್ಲಿರುವಂತಹ ಒಂದು ಬಸದಿಯಲ್ಲಿ ಕೂಡ ಕಂಡು ಬರುತ್ತೆ. ಅದು ಶಾಂತಿನಾಥ ಬಸದಿ, ಜ್ವಾಲಾಮಾಲಿನಿ ಬಸದಿ ಅಂತ ಕರಿತೀವಿ. ಆ ಬಸದಿಯಲ್ಲೂ ಕೂಡ ಇಷ್ಟೇ ಸುಂದರವಾಗಿರುವಂತಹ ನಮಗೆ ಭುವನೇಶ್ವರಿಗಳನ್ನು ನಾವು ನೋಡ್ತೀವಿ. ನೋಡಿ, ಈ ಬಸದಿಯಲ್ಲಿರುವಂತಹ ಭುವನೇಶ್ವರಿಗಳು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಭುವನೇಶ್ವರ ಭಾಗದಲ್ಲಿ ನಮಗೆ ಯಕ್ಷರು, ಯಕ್ಷಿಯರು, ತೀರ್ಥಂಕರರು, ಮತ್ತು ಜಿನಭಕ್ತರು, ಜ್ವಾಲಾಮಾಲಿನಿ, ಪದ್ಮಾವತಿ, ಸರಸ್ವತಿ, ಮತ್ತು ಯೋಗ ಯೋಗ ಧ್ಯಾನದಲ್ಲಿರುವಂತಹ ತೀರ್ಥಂಕರರು, ಇವರ ಎಲ್ಲರ ಒಂದು ದೃಶ್ಯವನ್ನು, ಶಿಲ್ಪಗಳನ್ನು ನಾವು ಈ ಒಂದು ವಿಧಾನಗಳಲ್ಲಿ ನೋಡ್ತೀವಿ. ನೋಡಿ, ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಇಲ್ಲಿ ಪಾರ್ಶ್ವನಾಥ ತೀರ್ಥಂಕರರು ಕೂತಿದ್ದಾರೆ. ಅವರ ಎರಡೂ ಕಡೆ ಅವರ ಚಾಮರಧಾರಣಿಯರು ಕೂತಿದ್ದಾರೆ. ಮತ್ತು ಎಲ್ಲ ತೀರ್ಥಂಕರರು, ಭಕ್ತರು, ಯೋಗಿಗಳು ಎಲ್ಲರೂ ಈ ಒಂದು ಪ್ಯಾನೆಲ್ನಲ್ಲಿ ಇದ್ದಾರೆ. ಗೆಳೆಯರೇ, ಬೇರೆ ಎಲ್ಲ ಭುವನೇಶ್ವರಿಗಳನ್ನ ನೋಡಿದ್ವಿ, ಇದು ಮಧ್ಯದಲ್ಲಿರುವಂತಹ ಒಂದು ಭುವನೇಶ್ವರಿ. ಇದು ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಈ ಥರದ ರಚನೆಗಳು ನಮಗೆ ಸಿಗೋದು ತುಂಬ ಅಪರೂಪ. ನೋಡಿ, ಇದು ಒಂದು ಪದ್ಮ ಅಥವಾ ಒಂದು ಬಾಳೆ ಮೊಗ್ಗನ್ನು, ಬಾಳೆ ಹೂವನ್ನು ಯಾವ ಥರ ನಾವು ಮುಗುಚಿ ಹಾಕಿದ್ರೆ ಇರುತ್ತೆ ಆ ರೀತಿಯಲ್ಲಿ ಒಂದು ಭುವನೇಶ್ವರಿಯನ್ನ ಕೆತ್ತನೆ ಮಾಡಲಾಗಿದೆ. ನೀವು ನೋಡ್ತಾ ಇದ್ದೀರಾ, ದಳಗಳೆಲ್ಲ ನಮಗೆ ಕಾಣಿಸುತ್ತೆ. ಮತ್ತು ಸುತ್ತಮುತ್ತ ನಮಗೆ ಧ್ಯಾನ ಸ ಧ್ಯಾನ ಮುದ್ರೆಯಲ್ಲಿರುವಂತಹ ತೀರ್ಥಂಕರರು ಮತ್ತು ಅವರ ಪರಿವಾರ ಎಲ್ಲವನ್ನ ಈ ಒಂದು ಭುವನೇಶ್ವರಿಯಲ್ಲಿ ಕೆತ್ತನೆ ಮಾಡಲಾಗಿದೆ. ನೋಡಿ, ನವರಂಗ ಭಾಗದಿಂದ ನಮಗೆ ಮುಖ್ಯ ಗರ್ಭಗುಡಿಗೆ ಪ್ರವೇಶ ಮಾಡೋಕ್ಕೆ ಒಂದು ದ್ವಾರ ಇದೆ. ಇಲ್ಲೂ ಕೂಡ ಎರಡು ಕಡೆ ನಮಗೆ ದ್ವಾರಪಾಲಕರನ್ನ ನಾವು ನೋಡಬಹುದು. ಇದು ಒಳಗಡೆ ಹೋಗ್ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಒಳಗಡೆ ಹೋಗ್ತಾ ಇದ್ದಾಗೆ ನಮಗೆ ಕಾಣುವಂತಹ ಛಾವಣಿಯಲ್ಲಿರುವಂತಹ ಒಂದು ಭುವನೇಶ್ವರಿ, ಇದು ಪದ್ಮಮಂಡಲದ ಭುವನೇಶ್ವರಿ ಅಂತ ಕರಿತೀವಿ. ಮತ್ತು ಇದು ಮುಖ್ಯ ಗರ್ಭಗುಡಿಯಲ್ಲಿ ನಮಗೆ ಲಲಾಟದಲ್ಲಿ ಧ್ಯಾನ ಮುದ್ರೆಯಲ್ಲಿರುವಂತಹ ಒಂದು ಮೂರ್ತಿ ಇದೆ, ಧ್ಯಾನಸಕ್ತ ಜಿನಮೂರ್ತಿ ಇದೆ. ಅದರ ಒಳಭಾಗದಲ್ಲಿ ನಮಗೆ ಸಹಸ್ರಕೂಟ ಜಿನಬಿಂಬ ಕಾಣುತ್ತೆ. ನೋಡಿ, ಇದು ಯಾವ ಥರ ಇದೆ ಅಂದರೆ ಇದು ಕೂಡ ಒಂದು ನವರಂಗದ ರೀತಿಯಲ್ಲಿದೆ. ಒಳಭಾಗದಲ್ಲಿ ನಾಲ್ಕು ಕಂಬಗಳನ್ನು ಸೇರಿಸಿದ್ದಾರೆ. ಅದರಿಂದ ಇದು ಕೂಡ ಒಂದು ಚಿಕ್ಕದಾಗಿರುವಂತಹ ನವರಂಗ ಅಂತಲೇ ನಮಗೆ ಅನಿಸುತ್ತೆ. ಸೊ ಇದರ ಮಧ್ಯದಲ್ಲಿ ನಮಗೆ ಸುಮಾರು ಎಂಟು ಅಡಿ ಎತ್ತರ ಇರುವಂತಹ ಸಹಸ್ರಕೂಟ ಜಿನಬಿಂಬವನ್ನು ಕಾಣಬಹುದು. ಆದರೆ ಇದು ಮೂಲ ಮೂಲದ ಮೂಲದಲ್ಲಿದ್ದಂತಹ ಮೂರ್ತಿ ಅಲ್ಲ, ಅದನ್ನು ಹೊರಗಡೆ ಇಟ್ಟಿದ್ದಾರೆ. ಇದು ಹೊಸದಾಗಿ ಮಾಡಿರುವಂತಹ ಒಂದು ಮೂರ್ತಿ. ಇದು ಸಾಂಕೇತಿಕವಾಗಿ ಸಹಸ್ರ ಅಂದರೆ ಒಂದು ಸಾವಿರ ಜಿನ ಜಿನಬಿಂಬಗಳನ್ನು ಇದರ ಸುತ್ತಲೂ ಕೆತ್ತನೆ ಮಾಡಿರೋ ಥರ ನಮಗೆ ಅನಿಸುತ್ತೆ. ಮತ್ತು ಇದರ ಮುಂಭಾಗದಲ್ಲಿ ಧ್ಯಾನ ಮುದ್ರೆಯಲ್ಲಿರುವಂತಹ ಅಜಿತನಾಥ ತೀರ್ಥಂಕರರ ಒಂದು ಶಿಲ್ಪ ಇದೆ. ಮತ್ತು ಅದರ ಅಕ್ಕಪಕ್ಕ ಲೋಹದಿಂದ ಮಾಡಿರುವಂತಹ ಲೋಹದ ಶಿಲ್ಪಗಳನ್ನು ಕೂಡ ನಾವು ನೋಡಬಹುದು. ಬಸದಿಯ ಒಳಭಾಗದಲ್ಲಿ ಇಲ್ಲಿ ಸರಸ್ವತಿಯ ಒಂದು ಮೂರ್ತಿಯನ್ನು ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ನಮಗೆ ಜೈನ ಬಸದಿಗಳಲ್ಲಿ ಸರಸ್ವತಿ, ಜ್ವಾಲಾಮಾಲಿನಿ, ಪದ್ಮಾವತಿ ಈ ರೀತಿಯ ಯಕ್ಷ ಯಕ್ಷಿಯರ ವಿಗ್ರಹಗಳನ್ನು ಕೂಡ ನಾವು ನೋಡಬಹುದು. ಸರಸ್ವತಿ ದೇವಿಯ ಪಕ್ಕದಲ್ಲಿ ಜ್ವಾಲಾಮಾಲಿನಿಯ ಒಂದು ಕೂಡ ಒಂದು ಮೂರ್ತಿ ಕೂಡ ಇದೆ. ಅದು ಕೂಡ ಇದು ಇತ್ತೀಚೆಗೆ ಮಾಡಿಸಿರುವಂಥ ಒಂದು ಮೂರ್ತಿ, ತುಂಬ ಸುಂದರವಾಗಿರುವಂಥ ಒಂದು ಮೂರ್ತಿ. ಬಸದಿಯ ಒಳಭಾಗದಲ್ಲಿ ಇನ್ನೊಂದು ಕಡೆಗೆ ಪದ್ಮಾವತಿ ದೇವಿಯ ಇನ್ನೊಂದು ಮೂರ್ತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕೂಡ ತುಂಬ ಸುಂದರವಾಗಿರುವಂತಹ ಇತ್ತೀಚಿನ ಕಾಲದ ಮೂರ್ತಿ. ಸ್ನೇಹಿತರ, ಬಸದಿಯ ಒಳಭಾಗ ನೋಡಿದ್ವಿ. ಹೊರಭಾಗದಲ್ಲಿ ಅದರ ಮುಂದೆ ಕೈಸಾಲೆ ಮಂಟಪ ಅಂತ ಹೇಳಿದ್ದೆ ನಾನು ನಿಮ್ಗೆ ಆವಾಗಲೇ. ಅದರ ಅದರಿಂದ ಈ ಕಡೆಗೆ ಬರ್ತಾ ಇದ್ದಾಗ ನಮಗೆ ಬಸದಿಯ ಪೂರ್ಣ ನೋಟ ಸಿಗುತ್ತೆ. ನೋಡಿ, ಇಲ್ಲಿ ಒಂದು ಶಾಸನವನ್ನು ಹಾಕ್ಸಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಈ ಬಸದಿಯನ್ನು ಧರ್ಮಸ್ಥಳ ಟ್ರಸ್ಟ್ನವರು ಮತ್ತು ಕರ್ನಾಟಕ ಸರ್ಕಾರದ ಇಲಾಖೆ ಇಬ್ಬರು ಸೇರಿ ಮತ್ತು ಈ ಬಸದಿಯ ಟ್ರಸ್ಟ್ ಮತ್ತು ಭಕ್ತಾದಿಗಳು ಇವರೆಲ್ಲ ಸೇರಿ ಈ ಬಸದಿಯನ್ನು ಒಮ್ಮೆ ಜೀರ್ಣೋದ್ಧಾರ ಮಾಡಿದ್ದಾರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ನೋಡಿ, ಇದು ಬಸದಿಯ ಹಿಂಭಾಗ ಸುಮಾರು ಒಂದು ಐವತ್ತು ಅಡಿ ಉದ್ದ ಇರುವಂತಹ ಒಂದು ಬಸದಿ ಇದು. ನೋಡಿ, ಬಸದಿಯ ಹೊರಭಾಗದಲ್ಲಿ ಅಧಿಷ್ಠಾನದಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಪಟ್ಟಿ ಎತ್ತರ ಇದೆ. ಅದರ ಮೇಲ್ಗಡೆ ನಮಗೆ ಈ ಕುಡ್ಯ ಸ್ತಂಭಗಳು ಅಂತ ಕರಿತೀವಿ. ಬಸದಿಯ ಹೊರಭಾಗದ ಗೋಡೆಗಳಲ್ಲಿ ಈ ಕುಡ್ಯ ಸ್ತಂಭಗಳನ್ನು ಕೆತ್ತನೆ ಮಾಡಿದ್ದಾರೆ. ಆದರೆ ಹಿಂಭಾಗದ ಮೂಲ ಗರ್ಭಗುಡಿ ಇರುವಂತಹ ಭಾಗ ಇದು. ನೋಡಿ, ಇಲ್ಲಿ ಅಭಿಷೇಕ ಮಾಡಿದ್ರೆ ನೀರು ಹೊರಗಡೆ ಬರೋಕ್ಕೆ ಅಂತ ಜಾಲಂಧ್ರವನ್ನು ಮಾಡಿದ್ದಾರೆ.
ಇದು ಬಸದಿಯ ಹಿಂಭಾಗ, ಅಂದರೆ ಇದಕ್ಕೆ ಗ್ರಾನೈಟ್ ಕಲ್ಲುಗಳನ್ನು ಹಾಕಿ ಜೀರ್ಣೋದ್ಧಾರ ಸಮಯದಲ್ಲಿ ಸೇರಿಸಿದ್ದಾರೆ. ಮತ್ತು ಬಸದಿಯ ಹಿಂಭಾಗದಲ್ಲಿ ಕೂಡ ನಮಗೆ ಸಾಕಷ್ಟು ಜಾಗ ಇದೆ. ಇದಕ್ಕೆ ವಿಶಾಲವಾದ ಒಂದು ಪ್ರಾಕಾರ ಇದೆ, ಕಾಂಪೌಂಡನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಆದರೆ ದುರದೃಷ್ಟ ಅಂದರೆ ಇಲ್ಲಿ ಮೇಂಟೆನೆನ್ಸ್ ಇಲ್ಲ. ಸುತ್ತಮುತ್ತ ಎಲ್ಲ ಗಿಡ ಹುಲ್ಲು ಬೆಳ್ಕೊಂಡಿದೆ. ಮತ್ತು ಇಲ್ಲಿ ಯಾರಾದರೂ ಪ್ರವಾಸಿಗರು ಬಂದರೆ ಅವರಿಗೆ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲಿ ತುಂಬ ಕಮ್ಮಿ ಇದೆ. ಅದರಿಂದ ತುಂಬ ಕಷ್ಟನೇ ಅಂತಲೇ ಅನ್ನಿಸ್ಬೋದು. ಅದರಿಂದನೇ ಈ ಬಸದಿ ಇಲ್ಲಿ ತುಂಬ ಜನಕ್ಕೆ ಯಾರಿಗೂ ಗೊತ್ತೇ ಇಲ್ಲ. ಇಲ್ಲಿ ಬರೋ ಅರಸೀಕೆರೆಗೆ ಬರುವಂಥ ಪ್ರವಾಸಿಗರಿಗೆ ಈ ಬಸದಿ ಇದೆ ಅನ್ನೋದೇ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಇದು ಅಜ್ಞಾತವಾಗಿದೆ. ಇದ್ರ ಮುಂದೆ ಒಂದು ಬೋರ್ಡ್ ಕೂಡ ಇಲ್ಲ. ಒಂದು ಬೋರ್ಡ್ ಕೂಡ ಮಾಡಿಸಿ ಹಾಕ್ಸ್ಬೇಕಾಗಿದೆ ಇಲ್ಲಿ. ನೋಡಿ, ಬಸದಿಯ ಒಂದು ಪೂರ್ಣ ಸುತ್ತಾಕೊಂಬಂದಿದ್ದೀನಿ ನಾನೀಗ. ನೋಡಿ, ಈ ಭಾಗಕ್ಕೆ ನೀವು ನೋಡ್ತಾ ಇದ್ದೀರಾ ಸುತ್ತಮುತ್ತ ಎಲ್ಲ ಇಲ್ಲೇನು ಅಷ್ಟು ಮೇಂಟೆನೆನ್ಸ್ ಇಲ್ಲ. ಇಲ್ಲೆಲ್ಲ ಗಿಡ ಬೆಳ್ಕೊಂಡಿದೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಇಟ್ಕೊಂಡ್ರೆ, ಮತ್ತೆ ಒಂದು ಇಲ್ಲೊಂದು ದೊಡ್ಡ ಬೋರ್ಡ್ ಹಾಕಬೇಕಾಗುತ್ತೆ ಮುಂಭಾಗದಲ್ಲಿ. ನೋಡೋದು ಮೇಯ್ನ್ ರೋಡು, ಅಲ್ಲಿ ಒಂದು ಬೋರ್ಡ್ ಹಾಕಿದ್ರೆ ಇಲ್ಲಿ ಓಡಾಡೋರಿಗೆ ಇಲ್ಲೊಂದು ಬಸದಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಇದು ಕೂಡ ಒಂದು ಪ್ರೇಕ್ಷಣೀಯ ಸ್ಥಳ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆ ಥರ ಮಾಡಿದ್ರೆ ಕೆಲವ್ರಿಗಷ್ಟೇ ಗೊತ್ತಿದ್ದವ್ರಿಗಷ್ಟೇ ಇಲ್ಲಿ ಒಂದು ಬಸದಿ ಇದೆ ಅಂತ ಗೊತ್ತಾಗುತ್ತೆ. ಅದು ಬಿಟ್ಟರೆ ಬೇರೆಯವ್ರು ಯಾರಿಗೂ ಗೊತ್ತೇ ಇಲ್ಲ. ಗೆಳೆಯರೇ, ಇದಾಗಿತ್ತು ಅರಸೀಕೆರೆಯ ಸಹಸ್ರಕೂಟ ಬಸದಿಯ ವಿಡಿಯೋ. ನೀವು ಅರಸೀಕೆರೆಗೆ ಬಂದರೆ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಬಲಗಡೆಗೆ ಈ ಒಂದು ಬಸದಿ ಕಾಣಿಸುತ್ತೆ. ಮರೀದೆ ಈ ಬಸದಿಯನ್ನು ಭೇಟಿ ಮಾಡಿ. ತುಂಬ ಸುಂದರವಾಗಿರುವಂತಹ ಒಂದು ಬಸದಿ ಇದು. ಇಲ್ಲಿ ಕೆಲವು ಶಾಸನ ವಿಗ್ರಹಗಳನ್ನು ಕೂಡ ಸಂರಕ್ಷಣೆ ಮಾಡಿಟ್ಟಿದ್ದಾರೆ. ಹಾಗೆ ಈ ದೇವಸ್ಥಾನದ ಸುತ್ತಮುತ್ತ ಜಾಗ ಇದೆ, ಮತ್ತು ಇಲ್ಲೆಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿದೆ, ಮೇಂಟೆನೆನ್ಸ್ ಸರಿ ಇಲ್ಲ. ಈ ದೇವಸ್ಥಾನ ಈ ಬಸದಿಗೆ ಒಂದು ಟ್ರಸ್ಟ್ ಇದೆ ಅಂತಲೂ ಕೂಡ ಗೊತ್ತಾಯಿತು. ಆ ಟ್ರಸ್ಟ್ನವರು ಏನಾದರೂ ಈ ವಿಡಿಯೋನ ನೋಡಿದ್ರೆ ದಯವಿಟ್ಟು ಇಲ್ಲಿರೋ ಸುತ್ತಮುತ್ತ ಪರಿಸರವನ್ನು ತುಂಬ ಸ್ವಚ್ಛವಾಗಿ ಇಟ್ಕೊಂಡು ಇಲ್ಲಿ ಮೂಲಭೂತ ಸೌಕರ್ಯವನ್ನು ಕೊಟ್ಟರೆ ಪ್ರವಾಸಿಗರು ಕೂಡ ಇಲ್ಲಿ ಖಂಡಿತ ಬರ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ರೆ ಬಸದಿ ತುಂಬ ವೆಲ್ ಮೇಂಟೈನ್ಡು, ಅದೇ ಸುತ್ತಮುತ್ತ ಜಾಗವನ್ನು ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕಾಗಿದೆ. ಹೀಗೆ ನೋಡ್ತಾ ಇರಿ Just Kannadiga YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ರೀತಿಯ ಪುರಾತನ ಕಾಲದ ದೇವಾಲಯಗಳು, ಬಸದಿಗಳ ವಿಡಿಯೋಗಳನ್ನು ನಾನು ಪ್ರಸಾರ ಮಾಡ್ತಾ ಇರ್ತೇನೆ. ಆ ಎಲ್ಲ ವಿಡಿಯೋಗಳನ್ನು ನೀವು ಕೂಡ ನೋಡ್ಬೋದು. ಧನ್ಯವಾದಗಳು.